ವಕ್ಫ್ ಮಂಡಳಿ ನೇಮಕಾತಿ ಹಗರಣ ಸಂಬಂಧಪಟ್ಟಂತೆ ದೆಹಲಿ ಭ್ರಷ್ಟಾಚಾರ ನಿಗ್ರಹ ದಳ ಆಮ್ ಆದ್ಮಿ ಪಕ್ಷದ ಶಾಸಕ ಅಮಾನತ್ ಉಲ್ಲಾ ಖಾನ್ ನನ್ನ ಬಂಧಿಸಿದೆ. ದಾಳಿ ವೇಳೆ ಹನ್ನೆರಡು ಲಕ್ಷ ಹಣ ಪರವಾನಗಿ ಪಡೆಯದೆ ಇಟ್ಕೊಂಡಿದ್ದ ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆದರೆ ಎಸಿಬಿ ಅಧಿಕಾರಿಗಳು ತಂಡದ ಮೇಲೆ ಅಮಾನತ್ ಉಲ್ಲಾ ಖಾನ್ ಗ್ಯಾಂಗ್ ದಾಳಿ ಮಾಡಿರೋ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗಿದೆ. ನಮೀಬಿಯಾದಿಂದ ಬಂದ ಎಂಟು ಚೀತಾಗಳು ಮಧ್ಯಪ್ರದೇಶ ತಲುಪಿವೆ. ಅವುಗಳನ್ನು ಅರಣ್ಯಕ್ಕೂ ಬಿಡಲಾಗಿದೆ. ಚೀತಾಗಳನ್ನ ಸುರಕ್ಷಿತವಾಗಿ ಕರೆತರುವ ನಿಯೋಗದಲ್ಲಿದ್ದ ಮೂವರು ಪಶು ವೈದ್ಯರಲ್ಲಿ ಕರ್ನಾಟಕದ ಪುತ್ತೂರಿನ ಡಾಕ್ಟರ್ ಸನತ್ ಕೃಷ್ಣ ಕೂಡ ಒಬ್ರು. ದೆಹಲಿಯ ನ್ಯಾಷನಲ್ ಪಾರ್ಕ್ನಲ್ಲಿ ಅಸಿಸ್ಟೆಂಟ್ ವೆಟರ್ನರಿ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇರೋ ಸನತ್ ಕೃಷ್ಣ ಅರವಳಿಕೆ ತಜ್ಞರೂ ಆಗಿದ್ದಾರೆ.
ಸನತ್ ಕೃಷ್ಣ ಮುಳಿಯ ಇವರು ಆಫ್ರಿಕಾದಿಂದ ತಂದಂತಹ ಎಂಟು ಚೀತಾಗಳನ್ನು ಗ್ವಾಲಿಯರ್ನಲ್ಲಿ ಬಿಡುವ ತಂಡದೊಟ್ಟಿಗೆ ಮುಖ್ಯ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಕುಟುಂಬದ ಗುಡಿ ಸಣ್ಣಗಿರುವಿಂದಲೇ ಬಹಳ ಪ್ರಾಣಿಗಳೊಂದಿಗೆ ಒಡನಾಟ ಇದ್ದಂತಹ ಹುಡುಗ, ಚೂಟಿ ಹುಡುಗ.
ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ ಟು ಅವರ ಅಂತಿಮ ದರ್ಶನ ಪಡೆದರು. ಭಾರತ ಸರ್ಕಾರದ ಪರವಾಗಿ ರಾಷ್ಟ್ರಪತಿ ಗೌರವ ನಮನ ಸಲ್ಲಿಸಿದ್ರು. ನಾಳೆ ಎಲಿಜಬೆತ್ ರಾಣಿ ಅಂತ್ಯಕ್ರಿಯೆ ನಡೆಯಲಿದ್ದು ವಿಶ್ವದ ಎರಡು ಸಾವಿರ ಗಣ್ಯರು ಭಾಗಿಯಾಗ್ತಾ ಇದ್ದಾರೆ. ಇಡೀ ಬ್ರಿಟನ್ನಲ್ಲಿ ಅಂತ್ಯಕ್ರಿಯೆ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಹಾಗೂ ಶ್ರುತಿ ಇಬ್ಬರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಆಚರಿಸಿದ್ರು. ಅದರಲ್ಲೂ ಅಭಿಮಾನ್ ಸ್ಟುಡಿಯೋದಲ್ಲಿನ ವಿಷ್ಣುವರ್ಧನ್ ಸಮಾಧಿ ಬಳಿ ನಲವತ್ತು ಅಡಿ ಎತ್ತರದ ಐವತ್ತು ಕಟೌಟ್ಗಳನ್ನು ಹಾಕಿ ಅಭಿಮಾನಿಗಳು ಬರ್ತ್ಡೇಯನ್ನ ಆಚರಿಸಿದ್ದಾರೆ. ಇನ್ನು ಐವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ ಆಚರಿಸಿಕೊಂಡ ನಟ ಉಪೇಂದ್ರಗೆ ಅಭಿಮಾನಿಗಳು ಹೂವಿನ ಅಭಿಷೇಕ ಮಾಡಿದ್ರು. ಐವತ್ನಾಲ್ಕು ಕೆಜಿ ತೂಕದ ಕೇಕ್ ಮಾಡಿಸಿ ಐವತ್ನಾಲ್ಕು ಕೆಜಿ ತೂಕದ ಸೇಬಿನ ಹಾರ ಹಾಕಿದ್ರು. ವ್ಯಕ್ತಿ ಪೂಜೆ ಮಾಡಬೇಡಿ ಅಂದ್ರು ನನ್ನ ಅಭಿಮಾನಿಗಳಿಗೆ ಅರ್ಥ ಆಗಿಲ್ಲ ಅಂತ ಉಪೇಂದ್ರ ಭಾವುಕರಾದರು.